ಜನನವೇ ಲಯ ಬೀಜವು, ಮರಣವೇ ಜನನ ಬೀಜವು. ಮನ್ಮಥ, ಜನನವೇ ಮರಣವು, ಮರಣವೇ ಜನನ ಬೀಜವು. ಮನ್ಮಥ, ತೋರಿ ಕೆಡುವೆ ತನುವಿನ ಬಿರಂಜನೆಯ ಸೌಖ್ಯಕ್ಕೆ. ಮನ್ಮಥ, ತೋರಿ ಕೆಡುವೆ ತನುವಿನ ಬಿರಂಜನೆಯ ಸೌಖ್ಯಕ್ಕೆ ಮಾರದಿರು ಮಾನವ. ಮನ್ಮಥ, ಹೇಳುವ ಚೆನ್ನಾಗಿ ಕೇಳು. ಗಣಪರಂಜ್ಯೋತಿ ಸ್ವರೂಪದ ನೆಲೆ ಮರೆತು, ಗಣಪರಂಜ್ಯೋತಿ ಸ್ವರೂಪದ ನೆಲೆ ಮರೆತು ಮೋಹಮಯ ಬಂಧನದೊಳಗೆ ಸಿಲುಕಿದೆಯ ಮನ್ಮಥ. ಆ ಆ ಅಪ್ಪ ಮಗ, ಅಪ್ಪ ಮಗನೇ, ಇಲ್ಲ ಅದಲ್ಲ, ಹೇ ಮಗನೇ, ಭಕ್ತರ ಕ್ಷಮಣಿ ಎಂಬ ಬಿರುದು ಎನ್ನಗಿರುವುದಾದ ಕಾರಣ ಭಕ್ತರ ಭಾವಕ್ಕೆ ಮೆಚ್ಚಿಯನ್ನು ಪ್ರಾಣವನ್ನಾದರೂ ಕೊಟ್ಟು ಕಳಿಸಬೇಕು. ನಿನ್ನ ಪಾಡೆ ನಿನ್ನಂಥ ಮಕ್ಕಳ ನೂರು ಮಂದಿ ಮಾತ್ರ ಕಂಡೆನು, ಆದರೆ ಒಬ್ಬ ಭಕ್ತ ನಮ್ಮ ಕಾಣುವುದು ಎಂದೆಂದಿಗಾಗದ ಮಾತು ತನಯ. ಅದಕ್ಕಾಗಿ ಈಶ್ವರನ ರಾವಣನ ಸತಿದೇವನು ಸತಿದಾನವನ್ನು ಕೇಳಿದ್ರೆ ಕೊಡಲಿಲ್ಲವೇ ತನಯ? ಈ ವೇಳೆದಲ್ಲಿ ನಿನಗೆ ಹೇಳುವನು ಇಡೀ ಇಡೀ ನಂದನ
ಬಳಿರಿಯ ಬಳಿ ಬಳಿರಿಯ ಎಲೈ ಸಾರಥ,
ಭೂಪತಿ,
ಜಗತ್ ಪ್ರಸಿದ್ಧಿಯಾಗುವಂತೆ ನಗಜಾತ ಮನ ತಪ ಪ್ರಭಾವವನ್ನು ಎನ್ನ ಮೋಹನಾಸ್ತ್ರದಿಂದ ಕೆಡಿಸಿ ಪಾರ್ವತಿಯಂ ಕೂಡಿಸುವೆ.
ಶಬಾಷ್.
ಮಕರ ಧ್ವಜಕ್ಕೆ ಗಿಳಿ ದುರಗಮಂ ಕಟ್ಟಿ ಶೋಚಶಾಂಗನಂ ಬಂಧಿಸು, ಚೂತ ವೃಕ್ಷಗಳೆಂಬ ಚಿತ್ರಗಳಂ ಪಟ್ಟದಾವಳಿಗೆ ಬಿಡಿಸು.
ಹ
ಪಾಪ್ರ ಶಕ್ತಿಯಿಂದ ಅರವಿಂದಾದಿ ಪಂಚಶರಂಗಳ ಮೂಡಿ ಈಶನ ಮೇಲೆ ವಿಕ್ರಮ ತೋರಿಸಿವೆ.
ನಾರದ ನಾರದ,
ಜಾಗೃತಿಯಿಂದ ರಥಮಂತ ಯಾರು ಮಾಡಿ ಗಟ್ಟಿಗೆ ಮಾರುತಿ
ನಿಮ್ಮ ಎಷ್ಟನೇ ಓದಿ. ನಾರದ ನಾರದ.
ಜಿನಗಪ್ಪ.
ಮುರಹರ ನಗದರ ನೀನೇ ಗತಿ, ಮುರಹರ ನಗದರ ನೀನೇ ಗತಿ, ಧರಣಿ ಲಕ್ಷ್ಮಿ ಕಾಂತ ನೀನೇ ಗತಿ, ಧರಣಿ ಲಕ್ಷ್ಮಿ ಕಾಂತ ನೀನೇ ಗತಿ, ಮುರಹರ ನಗದರ ನೀನೇ ಗತಿ. ಶಕಟ ಮರ್ದನ ಶರಣಾಗತ ವತ್ಸಲ, ಶಕಟ ಮರ್ದನ ಶರಣಾಗತ ವತ್ಸಲ, ಮಕಲ ಕುಂಡಲದರ ನೀನೇ ಗತಿ, ಮಕಲ ಕುಂಡಲದರ ನೀನೇ ಗತಿ. ಅಕಳಂಕ ಚರಿತ ಹಾದಿ ನಾರಾಯಣ,
ತಬಲ ರಾಮಜಣ್ಣ.
ಅಕಳಂಕ ಚರಿತ ಆದಿ ನಾರಾಯಣ, ರುಕ್ಮಿಣಿ ಪತಿ ಕೃಷ್ಣ ನೀನೇ ಗತಿ, ರುಕ್ಮಿಣಿ ಪತಿ ಕೃಷ್ಣ ನೀನೇ ಗತಿ, ಮುರಹರ ನಗದರ ನೀನೇ ಗತಿ, ಮುರಹರ ನಗದರ ನೀನೇ ಗತಿ, ಧರಣಿ ಲಕ್ಷ್ಮಿ ಕಾಂತ ನೀನೇ ಗತಿ, ಧರಣಿ ಲಕ್ಷ್ಮೀ ಕಾಂತ ನೀನೇ ಗತಿ, ಮುರಹರ ನಗದರ ನೀನೇ ಗತಿ, ಮುರಹರ ನಗದರ ಮುರಹರ ನಗದರ ಮುರಹರ ನಗದರ ನೀನೇ ಗತಿ. ನಾರಾಯಣ ನಾರಾಯಣ ನಾರಾಯಣ. ಹೆಲ ಸಾರಥಿ, ರುಕ್ಮಿಣಿ ಅಮ್ಮನವರು ಮನೆಯಲ್ಲಿ ಏನು ಮಾಡುತ್ತಿರುವರು?
ಸ್ವಾಮಿ, ಏನು ಮಾಡ್ತಾರೋ ಗೊತ್ತಿಲ್ಲಪ್ಪ.
ಅಮ್ಮ ರುಕ್ಮಿಣಿ, ಮನೆಯಲ್ಲಿ ಏನು ಮಾಡುತ್ತಿರುವೆಯಮ್ಮ?
ತಾಯಿ ರುಕ್ಮಿಣಿ.
ಸ್ವಾಮಿ ನಾರದರೆ,
ಮನೆ ಕೆಲಸ ಎಲ್ಲ ಮುಗಿಯಿತೆ ತಾಯಿ?
ಮುಗೀತು ಸ್ವಾಮಿ.
ತಾಯಿ ಲಕ್ಷ್ಮಿ ರುಕ್ಮಿಣಿ.
ಸ್ವಾಮಿ,
ಶ್ರೀಹರಿಯ ಕಪಟ ನಾಟಕ ಎಷ್ಟೆಂದು ಹೇಳಿದರೂ ತೀರದು.
ಅದು ಏನು ಸ್ವಾಮಿ?
ಸುರರ ಮೊರೆಯಂ ಕೇಳಿ ತರುಳನಾದ ಮನ್ಮಥನಿಗೆ ಶಿವನ ತಪೋಭಂಗ ಮಾಡುವುದಕ್ಕೆ ವೀಳೆಯಂ ಕೊಟ್ಟರು.
ಈ ಮಾತು ನಿಜವೇನು ಸ್ವಾಮಿ?
ಹೌದು ರುಕ್ಮಿಣಮ್ಮ. ಅಮ್ಮ ರುಕ್ಮಿಣಿ.
ಸ್ವಾಮಿ ನಾರದರೆ,
ನಿನಗೆ ಎಷ್ಟು ಮಂದಿ ಮಕ್ಕಳಿರುವರು ತಾಯಿ?
ಮನ್ಮಥನ ಒಬ್ಬನೇ ಸ್ವಾಮಿ.
ಅಮ್ಮ ರುಕ್ಮಿಣಿ.
ಸ್ವಾಮಿ ನಾರದರೆ,
ಕಾಮನು ಮೃತ್ಯುಂಜಯ ನೇತ್ರಾಗ್ನಿಗೆ ಭಸ್ಮೀಕೃತನಾಗುವುದು ನಿಶ್ಚಯವೆಂಬುದು ತಿಳಿಯಮ್ಮ. ಭೀಷ್ಮಕರಾಜನ ಕುಮಾರಿ, ಕಳುಹದಿರು ಎನ್ನ ಮಾತು ಮೀರಿ.
ಅಯ್ಯೋ ಶಿವ ಶಿವ, ಶ್ರೀಹರಿಯು ಎಂಥ ಕೆಲಸವನ್ನು ಮಾಡಿದನು.
ಮನೆ ಮನೆಗಳ ಪೊಕ್ಕು ಕೆನೆ ಹಾಲು ಬೆಣ್ಣೆ, ಮನೆ ಮನೆಗಳ ಪೊಕ್ಕು ಕೆನೆ ಹಾಲು ಬೆಣ್ಣೆ, ಅಪ್ರಮಿತ ಮೆದ್ದ ಹರಿ ನೀನೇ ಗತಿ, ಅಪ್ರಮಿತ ಮೆದ್ದ ಹರಿ ನೀನೇ ಗತಿ. ಮುರಹರ ಒನ್ನ ಹೊಳೆಯಲಿ ಮುರಹರಿ ಕೃಷ್ಣ, ಒನ್ನ ಹೊಳೆಯಲಿ ಮುರಹರಿ ಕೃಷ್ಣ, ಘನ ಮಹಿಮಾ ಕೃಷ್ಣ ನೀನೇ ಗತಿ, ಘನ ಮಹಿಮಾ ಕೃಷ್ಣ ನೀನೇ ಗತಿ, ಮುರಹರ ನಗದರ ನೀನೇ ಗತಿ, ಮುರಹರ ನಗದರ ನೀನೇ ಗತಿ, ಧರಣಿ ಲಕ್ಷ್ಮಿ ಕಾಂತ ನೀನೇ ಗತಿ, ಧರಣಿ ಲಕ್ಷ್ಮಿ ಕಾಂತ ನೀನೇ ಗತಿ, ಮುರಹರ ನಗದರ ನೀನೇ ಗತಿ. ಮುರಹರ ನಗದರ ಮುರಹರ ನಗದರ ಮುರಹರ ನಗದರ ನೀನೇ ಗತಿ. ನಾರಾಯಣ ನಾರಾಯಣ ನಾರಾಯಣ.
ಐಶ್ವರ್ಯ ಮಸ್ತ್ ಮೇಲೆ ಕೇಳಿ ಪ್ರಾಣೇಶ್ವರಿ.
ಅಹೋ ಕಾಂತ,
ಕಾಂತೆ,
ಎಂಥ ಒಳ್ಳೆ ಕೆಲಸವನ್ನು ಮಾಡಿದೆಯಲ್ಲ ಪ್ರಿಯ.
ನಾನು ಏನು ಮಾಡಿರುವನ ಕಾಂತೆ?
ಕಾಂತ, ಹೇಳುವೆನೆ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ರೀತಿಯೇನೋ ಪ್ರಿಯ ನಿನ್ನ ಆ ರೀತಿಯೇನೋ ಕಾಂತ ನಿನ್ನ ಮಾತು ಎನ್ನ ಮಾನಸಿಗೆ ಪ್ರೀತಿ ಬಾರದೇನೋ ಕಾಂತ ಆ ರೀತಿಯೇನೋ ಕಾಂತ ನಿನ್ನ. ಕಾಂತ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು. ಇಲ್ಲ ನಾನು
ಬಾಲನ ರೂಪಾವು ಆ ಲೀಲಾವು ಬೇರೆ ಬೇರೆ ನೀಲ ಕಂಠಾನೋ ಮಾನ ಸೋಲುವನೇನೋ ಕಾಂತ ಆ ರೀತಿಯೇನೋ ಕಾಂತ ನಿನ್ನ. ಕಾಂತ, ಸಹಿ ಸಹಿ ಒಳ್ಳೆ ಕೆಲಸವನ್ನೇ ಮಾಡಿದೆ.
ಕಾಂತೆ,
ಹಾಲು ಬೆಣ್ಣೆಯನ್ನಿಟ್ಟು ಸಾಕಿ ಸಲಹಿದ ಕಂದನ ಬಾಲ ಲೀಲವೇ ಮುಗಿಯಲಿಲ್ಲ. ಅಷ್ಟರೊಳಗಾಗಿ ಆ ಮೃಡನೋಳು ಸರಸವೇ ನಮ್ಮ ಕಂದನಿಗೆ ಆ ಸದಾಶಿವನು ಸೋಲುವನೇ. ಮೃತ್ಯುವಿಗೆ ಪುತ್ರನನ್ನು ತುತ್ತು ಮಾಡಿ ಕೊಡುವೆಯ ಕಾಂತ ಗುಣವಂತ.
ಹೇ ಕಾಂತೆ, ರಾಜನಂತೊಪ್ಪು ಕುಮಾರನಮ್ಮ ರಾಜನಂತೊಪ್ಪು ಕುಮಾರ ಅರಣ ಈ ರಾಜ್ಯ ಕಾರ್ಯದ ಗೋಷ್ಠಿ ನಿನ್ನಗೇತಕ್ಕೆ ಬೇಕು?
ಕಾಂತ,
ರಾಜನಂತೊಪ್ಪು ಕುಮಾರನಂ ಉಮಾಪತಿಗೆ ಕಳಿಸುವುದು ನಿಶ್ಚಯವೆಂದೇ ತಿಳಿಯೇ ರಮಣಿ ಸದ್ಗುಣ ಭರಣಿ.
ಕಾಂತ, ಮತ್ತೆ ಹೇಳುವಿನಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳುವಂತವಾಗು.
ಸೂತನೋಳು ವೈ ರಾವ ಆ ಪ್ರತಿಹಿತ ಭಾವ ಭಾವ ಮಿತಿ ಮೀರಿ ಗೈದಾರಿನ್ನೋ ಗತಿದಾವುದೇಳೋ ಕಾಂತ ಆ ರೀತಿಯೇನೋ ಕಾಂತ ನಿನ್ನ ಕಾಂತ.
ಕಾಂತೆ,
ಸುತನಾದ ರತಿ ರಮಣನಲ್ಲಿ ವೈರತ್ವ ಕಂಡ ಪಕ್ಷದಲ್ಲಿ ನನ್ನ ಕಣ್ಣೆದುರಿಗೆ ನಿನ್ನ ಚಕ್ರದಿಂದ ಒಕ್ಕಲಿಕ್ಕಬಾರದಾಗಿತ್ತೆ.
ಆ ಶಕ್ತಿ ಅವನಲ್ಲಿರುವುದು ಕಾಂತೆ.
ಕಂದನು ಮಾಡಿದ ಬಂಧುರತರಮಾದ ಅಪವಾದರಾದರೂ ಏನು ಕಾಂತ ಗುಣವಂತ.
ಅಯ್ಯ ಅಯ್ಯ ರಮಣಿ, ಅಯ್ಯ ರಮಣಿ ಸದ್ಗುಣ ಭರಣಿ, ಭಕ್ತರ ಕ್ಷಮಣಿ ಎಂಬ ಬಿರುದು ಎನ್ನಗಿರುವುದಾದ ಕಾರಣ ಸುರ ತರುಳ ನಮ್ಮ ಅರನ ತಪೋಭಂಗಕ್ಕೆ ಬರದಿಂದ ಕಳಿಸಿಕೊಡುತ್ತೇನೆಂದು ಸುರರಿಗೆ ಮಾತು ಕೊಟ್ಟರು.
ರಮಣ ರಮಣ
ಶಾಗ್ರದಿಂದ ಹೇಮಕೂಟಕ್ಕೆ ಕಳಿಸುವುದು ನಿಶ್ಚಯವೆಂದು ತಿಳಿಯ ರಮಣಿ ಸದ್ಗುಣ ಭರಣಿ.
ಪ್ರಾಣೇಶ್ವರ, ಮತ್ತೆ ಹೇಳುವೆನಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳುವಂತವಾಗು.
ಈಶಾ ಕಾಮಾನ ಮೇಲೆ ಆ ರೋಷ ಬೇಡೋ ಬೇಡೋ ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ವಾಸ ವೇಣೂತ ಶ್ರೀ ಭೀ ಮೇಷ ಮೆಚ್ಚಾನೋ ಕಾಂತ ಆ ಕಾಂತ ನಿನ್ನ ಕಾಂತ ಸುತನಾದ ರತಿರಮಣನಲ್ಲಿ ಇಷ್ಟು ಕೋಪವನ್ನು ತಾಳುವುದಕ್ಕೆ ಕಾರಣವೇನು?
ಕಾಂತೆ,
ಶ್ರೀ ಭೀಮೇಶನು ನಿನ್ನ ನಡತೆಯನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚುವುದಿಲ್ಲ. ಕಂದನನ್ನು ಸರ್ವತಾ ಕಳಿಸಬೇಡ ಕಾಂತ ಗುಣವಂತ.
ಹೇ ಹೇ ಸುಂದರಾಂಗಿ, ಅಡದ ಮಗನಾದ ಜಡದಾಸ್ತ್ರ ಮೃಡನಿಗೆ ಕಳಿಸುವುದು ನಿಶ್ಚಯ.
ಸುಂದರಾಂಗ,
ಎನ್ನ ವಚನ ಕೇಳು. ನಿನ್ನ ಅಂತಃಪುರಕ್ಕೆ ಸಂತೋಷದಿಂದ ನಡೆಯೇ ರುಕ್ಮಿಣಿ ಸದ್ಗುಣ ಭರಣಿ.
ಪ್ರಾಣೇಶ್ವರ, ಹೇಳುವೆನು ಕೇಳು.
ಪ್ರಾಣೇಶ್ವರಿ, ಅದೇನು ಚೆನ್ನಾಗಿ ಹೇಳು.
ಕಂದನ ಕಳುಹಿಸ ಬೇಡ, ನಮಗೆ ಮುಂದಿನ ಗತಿಯೇನು ತಿಳಿದು ನೀನೋಡೋ. ಕಂದ, ಈ ಕಂದನನ್ನು ಸರ್ವತಾ ಕಳಿಸಬೇಡವಲ್ಲವ.
ಭಕ್ತರ ಕ್ಷಮಣಿ ಎಂಬ ಬಿರುದು ಎನ್ನಲ್ಲಿರುವುದಾದ ಕಾರಣ ಸುರನಿಗೆ ಮಾತು ಕೊಟ್ಟಿರುವ ಕಾಂತೆ.
ಕಾಂತ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳುವಂತವರು
ಮಗನು ಸಣ್ಣವನಲ್ಲ ಕಾಂತ, ದಿವ್ಯ ವದನಾರವಿಂದನ ಗ್ರಹಿಸೋ ನಿಶ್ಚಿಂತ. ಕಂದನ ಕಳುಹಿಸ ಬೇಡ ಕಾಂತ, ಈ ಕಂದನನ್ನು ಶಿವನ ತಪೋಭಂಗ ಮಾಡಲಿಕ್ಕೆ ಕಳಿಸಬೇಡ.
ಕಾಂತೆ.
ಈ ಮಗನು ಸಣ್ಣವನಲ್ಲವೇ? ಮಹಾರುದ್ರನೋಳಿವನ ಪಂಥ ನಡೆದೀತೆ. ಅಯ್ಯೋ, ನನ್ನ ಮನದಲ್ಲಿ ಪುತ್ರ ವಾತ್ಸಲ್ಯ ದಿಗಿಲ್ ಪುಟ್ಟಿ ಜೀವ ಗದಗದನೆ ನಡುಗುತ್ತಿರುವುದು. ಅಯ್ಯೋ ಶೌರಿ, ಕಳಿಸದಿರು ಎನ್ನ ಮಾತು ಮೀರಿ.
ಅಯ್ಯೇ ರುಕ್ಮಿಣಿ, ಹೇಳುವೆನು ಕೇಳು.
ಕಾಂತ, ಚೆನ್ನಾಗಿ ಹೇಳು.
ಸತಿಯೇ ಬಿಡು ವ್ಯಸನ ನೀನು. ಕಾಂತೆ ಹೇಳುವುದು ಕೇಳು.
ಚೆನ್ನಾಗಿ ಹೇಳು ಕಾಂತ.
ಸತಿಯೇ ಬಿಡು ವ್ಯಸನ ಪತಿಯುತಳಾಗಿ ವ್ಯತೆಗೆ ಇರುವರೇನು? ಸತಿಯೇ ಬಿಡು ವ್ಯಸನ ನೀನು. ಅಭಯವ ಕೊಟ್ಟೇನಾಗೋ ಸುತನ ಮನದಲ್ಲಿ ಅಭಯವ ನೀಡಿದೆ ಸುತ ಮನ್ಮಥ ನಾನೇ ನೀ ಕೊಟ್ಟ ವಚನವ ತಪ್ಪಲಾರೆ. ನೀನೇ ನೀ ನಾನೇ ಸತಿಯೇ ನೀ ಸತಿಯೇ ಬಿಡು ವ್ಯಸನ ನೀನು, ಸತಿಯೇ ಬಿಡು ವ್ಯಸನ ನೀನು. ಓ ಕಾಂತೆ, ಅಳುವುದಿಲ್ಲ ಎಂಬ ಮಾತು ಎನ್ನದನ್ನು ಆಡಬೇಡ. ಮಾತು ಕೊಟ್ಟು ತಪ್ಪುವುದು ಎನ್ನಿಂದಾಗದು ರಮಣಿ ಮೋಹನಾಭರಣಿ.
ಪ್ರಾಣೇಶ್ವರ, ಒಂದೇ ಹಠವನ್ನು ಹಿಡಿದಿರುವಿಯಲ್ಲ ಕಾಂತ.
ಪ್ರಾಣೇಶ್ವರಿ, ಸುರರಿಗೆ ಮಾತು ಕೊಟ್ಟಿರೋ ಸಲುವಾಗಿ ಹಿಡಿತಿರುವ ಕಾಂತೆ, ಅದೇನು ಚೆನ್ನಾಗಿ ಹೇಳುವಂತವಾಗು
ಹೇಳುವಿನಿ ಕೇಳು. ಕೋಟಿ ಸೂರ್ಯನ ಕಾಂತಿ ಲಿರುವ ಹೇಮ ಕೂಟಾದಿ ವಿರೂಪಾಕ್ಷ ತಪಸೀಲಿ ಮೆರೆವಾ. ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಸಾಟಿಯೇ ಮದನನ ಸಂಗರವ ಜಾಟ ಜೂಟ ನಯನಾಗ್ನಿ ಎದೆ ಬಾರ. ಕಂದನ ಕಳುಹಿಸ ಬೇಡ ಕಾಂತ.
ಕಾಂತೆ,
ಕೋಟಿ ರವಿರಶ್ಮಿ ಮೇಟಿಪ ಶಿವನ ಕೂಡ ಮದನ ನಾಟ ಸಾಟಿಯೇ. ಜಟಾಜುಟನ ನೇತ್ರಾಗ್ನಿಗೆ ಕಂದನನ್ನು ಸರ್ವತಾ ಕಳಿಸಬೇಡ ಕಾಂತ ಗುಣವಂತ.
ಅಯ್ಯೇ ರುಕ್ಮಿಣಿ, ಶಿವನ ಸರಸವಾಡಿ ಮನ್ಮಥನು ಪುನಃ ಮನೆಗೆ ಬರ್ತಾನೆಂದು ನಾನೇನು ವೀಳ್ಯಂ ಕೊಟ್ಟಿಲ್ಲ.
ಕಾಂತ,
ಅಯ್ಯೇ ಮೋಹನಾಂಗಿ, ಪಶುಪತಿ ಅಸಮನೆ ಹತ್ತಿರಕ್ಕೆ ಸರಿಯಾಗಿ ಒಂದು ನಿಯಮವನ್ನು ಕೊಟ್ಟಿರುವೆನು.
ಮೋಹನಾಂಗ,
ಭಕ್ತರ ಶಿರದೊಳ ಅಭಯ ಹಸ್ತಂಬಿಟ್ಟಿರುವೆ. ಇದಕ್ಕೆ ನೀ ನಂಬುವ ಮಾತಿನಿದೆ ಕಾಂತೆ, ಬಿಡು ಬಿಡು ನಿನ್ನ ಮನದ ಚಿಂತೆ.
ಒಂದೇ ಹಠವನು ಹಿಡಿದಿ ಎಲ್ಲ ನಿನ್ನ ನಂದನನೆಂದು ಕರುಣ ಹುಟ್ಟಲಿಲ್ಲ. ಕಾಂತ,
ಕಾಂತೆ,
ಒಂದೇ ಹಠವನ್ನು ಹಿಡಿದಿರುವಿ ಎಲ್ಲ ಪ್ರಿಯ.
ಆ ಸುರ ಭಕ್ತರ ಅಳುವುದನ್ನು ಕೊಂಡು
ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳುವಂತಳಾಗು.
ಮಂದ ಭಾಗ್ಯಳು ನಾನದೆಲ್ಲ ಶೌರಿ ನಂದ ಭೀಮೇಶನೇ ಕೇಳೆನ್ನ ಸೊಲ್ಲ. ಕಂದನ ಕಳುಹಿಸ ಬೇಡ ಕಾಂತ.
ಕಾಂತೆ,
ನಾನು ಎಷ್ಟು ವಿಧ ವಿಧವಾಗಿ ಹೇಳಿದರೂ ಒಂದೇ ಹಠವನ್ನು ಹಿಡಿದಿರುವಿಯಲ್ಲ.
ಹೌದು ಕಾಂತೆ,
ಈ ಕಂದನು ಕಾಲ ಕಾಲಾಂತರದಲ್ಲಿ ನಿನಗೇನಾದರೂ ಅಪರಾಧವನ್ನು ಮಾಡಿರುವನೇ ಹೇಗೆ?
ಆ ಮಾತು ನಾನು ಅಂದಿಲ್ಲವಲ್ಲ ಕಾಂತೆ.
ಕಾಂತ, ಎನ್ನ ಮಾತನ್ನು ಕೇಳಿ ಈ ಕಂದನನ್ನು ನನ್ನ ಉಡಿಯಲ್ಲಿ ಹಾಕಿದರೆ ತಾಯಿ ಮಗನು ಎಲ್ಲಿಯಾದರೂ ಕಾಲವನ್ನು ಕಳೆಯಬೇಕು.
ಕಾಂತೆ,
ಆದರೆ ಕಂದನನ್ನು ಮಾತ್ರ ಸರ್ವತಾ ಕಳಿಸಬೇಡ ಕಾಂತ ಗುಣವಂತ.
ಕಾಂತೆ ಹೇಳುವ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಾಂತ,
ಮರುಗುವ ದೇತಕ್ಕೆ ಸತಿಯೇ ನೀ, ಮರುಗುವ ದೇತಕ್ಕೆ ಸತಿಯೇ ನೀ, ಮಾರನ ಮನದಲ್ಲಿ ಮರೆತೆನು ನಾನು. ಕಾಂತೆ ಹೇಳುವ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಾಂತ,
ಮಾರನ ಮನದಲ್ಲಿ ಮರೆತೆನು ನಾನು, ಮರುಗುವ ದೇತಕ್ಕೆ ನಾನು, ಮನದಲ್ಲಿ ಮರೆತೆನು ನಾ. ವಚನವ ತಪ್ಪಲಾರೆನೋ. ಕಾಂತೆ ಹೇಳುವ ಚೆನ್ನಾಗಿ
ಚೆನ್ನಾಗಿ ಹೇಳು ಕಾಂತ.
ಕೊಟ್ಟ ವಚನವ ತಪ್ಪಲಾರೆನೋ, ಭ್ರಷ್ಟನಾಗಿ ನಾನು ಬಾಳಲಾರೆನೋ. ಕಾಂತೆ ಭ್ರಷ್ಟನಾಗಿ ನಾನು ಬಾಳಲಾರೆನೋ, ಭಕ್ತರ ಪಾಲಿಪನ ಪಾಲಿಪನ, ಭಕ್ತರ ಪಾಲಿಪನ ಭಕ್ತರ ಪಾಲಿ ಮುಗನೆ ಎಲ್ಲ ಯಸನ. ಅಯ್ಯ ಕಾಂತೆ, ಒಂದೇ ಹಠ ಬಿಡಿದೆಯಲ್ಲ, ನಿನ್ನ ಮಗನ ಮರೆತು ಬಿಡು.
ಕಾಂತ
ಮಗನ ಮೇಲೆ ದಯವಿದ್ದರೆ ಇನ್ನೊಬ್ಬ ಮಗನಂ ಕಂಡೆವು. ಅಯ್ಯ ಕಾಂತೆ, ದೇವತೆಗಳನ್ನು ಕಳೆದುಕೊಂಡರೆ ನಾವು ಕಂಡೆವ?
ಕಾಂತ,
ಮನ್ಮಥ ನಮ್ಮ ಕಳುವೇನೆಂದು ಮಾತು ಕೊಟ್ಟು ತೆಪ್ಪಿದ ಮೇಲೆ ಎನ್ನ ನಿನ್ನ ಸೇರ್ಸೆಣ್ಣಿಂದ ನಂಬ್ಯಾರೆ. ಕಾಂತೆ, ಇದು ಏತಕ್ಕೆ ತಿಳಿಯಬಾರದೆ ಸಖಿ ಸುಭ್ರಾಂತ ಬಗ್ಗೆ.
ಅಹೇ ಕಾಂತ, ನೀನು ಸ್ವಂತವಾಗಿ ಪಡೆದ ಮಗನಾದ ಬ್ರಹ್ಮನನ್ನು ಕಳಿಸಬೇಕಲ್ಲದೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ಈ ಮನ್ಮಥನನ್ನು ನಾನು ಸರ್ವತಾ ಕಳಿಸಲಾರೆನು.
ಅಯ್ಯ ಕಾಂತೆ,
ನೀನು ನನ್ನ ಮೇಲೆ ಸಿಟ್ಟಾದರೂ ಚಿಂತೆ ಇಲ್ಲ ಕಾಂತ ಗುಣವಂತ.
ಅಯ್ಯ ಕಾಂತೆ,
ಕಾಂತ,
ಕ್ಷೀರಾಬ್ದಿನಂದ ಕ್ಷೀರಾಬ್ದಿನಂದನೆ ಭಕ್ತ ಸಕ್ತರಾದ ಅಪರಮಿತ್ರ ದುಃಖ ಸಹಿಸದು ಹೋಯಿತು. ಅದಕ್ಕೆ ಮನ್ಮಥನನ್ನು ಕಳಿಸುವನೆಂದು ನನ್ನ ಮಾತು ಕಳಿಸುವುದೇ ಸಿದ್ಧಾಂತ. ಬ್ರಹ್ಮನನ್ನು ಕಳಿಸಬೇಕಾದ್ರೆ ನಿನ್ನ ಮಾತಿನಿದೆ ಕಾಂತೆ, ಬಿಡು ಬಿಡು ನಿನ್ನ ಮಗನ ಚಿಂತೆ.
ಹೇ ವೈಕುಂಠವಾಸ, ನಿನ್ನ ಮನದ ಅಭಿಪ್ರಾಯವೇ ಬೇರೆ.
ಅಯ್ಯೋ ವೈಕುಂಠವರಾಣಿ, ಅದು ಅದನ್ನು ತಿಳಿದು
ಹಿಂದಕ್ಕೆ ನಾರದರು ಕೊಟ್ಟ ಪಾರಿಜಾತ ಪುಷ್ಪವನ್ನು ನನಗೆ ತಂದುಕೊಟ್ಟು ಸತ್ರಾಜಿತನ ಪುತ್ರಿಗೂ ನನಗೂ ಕಲಹವನ್ನಿಟ್ಟು ಕಣ್ಣಲ್ಲಿ ನೋಡಿದ ಪುಣ್ಯಾತ್ಮನು ನೀನು.
ಹಾ ಹಾ
ಹಡೆದ ತಾಯಿಯನ್ನು ಕೊಂದ ಪುಣ್ಯಾತ್ಮನಿಗೆ ಪಡೆದ ಮಗನ ಮೇಲೆ ಕರುಣೆ ಹುಟ್ಟಿತೆ. ಕಂಡೆಯ ಕಾಂತ ಗುಣವಂತ.
ಇನ್ನೊಂದು ಮಾತೈತೆ. ಅಯ್ಯ ಕಾಂತೆ, ಈ ಲೋಕದಲ್ಲಿ ಪ್ರಾಣಿಗಳನ್ನು ಕೊಲ್ಲುವರ್ಯಾರು, ಕಾಯುವರ್ಯಾರು?
ಕಾಂತ.
ಅದನ್ನು ತಪ್ಪಿಸುವನೆಂದರೆ ತಪ್ಪುವುದೇನೆ ಸರ್ಪವೇಣಿ.